ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸನು ಧರ್ಮರಾಜನಿಗೆ ಹಯಗ್ರೀವನೆಂಬ ರಾಜನ ನಿದರ್ಶನವನ್ನು ಹೇಳಿ ರಾಜ್ಯದಲ್ಲಿ ನಿಲ್ಲುವಂತೆ ಬೋಧಿಸಿದುದು ಎಂಬ 24ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮಪುತ್ರ, ನಿನ್ನ ತಮ್ಮಂದಿರು ಧೀರ ಮನಸ್ಸುಳ್ಳವರು. ಆದುದರಿಂದ ಅವರು ಕಾಡಿನಲ್ಲಿ ಕಷ್ಟಪಡುತ್ತಿರುವಾಗ ಮುಂದೆ ಏನೇನು ಮನೋರಥಗಳನ್ನು ಇಟ್ಟುಕೊಂಡಿದ್ದರೋ ಅವನ್ನೆಲ್ಲ ಈಗ ಅನುಭವಿಸಲಿ. ನಹುಷ ಪುತ್ರನಾದ ಯಯಾತಿಯಂತೆ ನೀನು ರಾಜ್ಯವನ್ನು ಪಾಲಿಸುತ್ತಿರು. ನಿನ್ನ ತಮ್ಮಂದಿರು ಕಾಡಿನಲ್ಲಿ ಬಹಳ ಕಷ್ಟಪಡುತ್ತಿದ್ದವರು. ಈಗ ಆ ದುಃಖವು ತೀರಿತು. ಇನ್ನು ಮೇಲೆಯಾದರೂ ಸ್ವಲ್ಪ ಕಾಲ ಸುಖವನ್ನು ಅನುಭವಿಸಲಿ. ನೀನು ನಿನ್ನ ತಮ್ಮಂದಿರೊಡನೆ ಧರ್ಮಾರ್ಥ ಕಾಮಗಳನ್ನು ಅನುಭವಿಸಿ ಆಮೇಲೆ ವನಕ್ಕೆ ಹೋಗಬಹುದು. ದೇವತೆಗಳ, ಪಿತೃಗಳ ಮತ್ತು ಅತಿಥಿಗಳ ಋಣವನ್ನು ಮೊದಲು ತೀರಿಸು. ಆಗಲೇ ನೀನು ಸ್ವರ್ಗವನ್ನು ಹೊಂದಬಹುದು. ಸರ್ವಮೇಧ, ಅಶ್ವಮೇಧವೆಂಬ ಯಾಗಗಳನ್ನು ನಡೆಸು. ಆಮೇಲೆ ನೀನು ಉತ್ತಮ ಗತಿಯನ್ನು ಹೊಂದುವೆ. ಮೊದಲು ನೀನು ನಿನ್ನ ತಮ್ಮಂದಿರಿಂದ ಬಹುದಕ್ಷಿಣಗಳುಳ್ಳ ಯಾಗಗಳನ್ನು ಮಾಡಿಸಿ ಎಣೆಯಿಲ್ಲದ ಕೀರ್ತಿಯನ್ನು ಸಂಪಾದಿಸು. ಆಮೇಲೆ ನೀನು ನಿನ್ನ ಇಷ್ಟದಂತೆ ಹೋಗಬಹುದು. ಮಹಾರಾಜ, ನಿನ್ನ ಅಭಿಪ್ರಾಯವನ್ನೆಲ್ಲ ನಾವು ಚೆನ್ನಾಗಿ ತಿಳಿದಿರುವೆವು. ಆದರೆ ನೀನು ಧರ್ಮ ಭ್ರಷ್ಟನಾಗದಂತೆ ನಿನ್ನನ್ನು ಎಚ್ಚರಿಸುವುದಕ್ಕಾಗಿ ಹೇಳುವೆನು. ಶತ್ರು ರಾಜ್ಯವನ್ನು ಸಾಧಿಸತಕ್ಕವನಿಗೆ ಶತ್ರುಗಳೊಡನೆ ಯುದ್ಧವು, ಅವರನ್ನು ಜಯಿಸುವುದು ಧರ್ಮಯುಕ್ತವೆಂದೇ ಧರ್ಮಜ್ಞರು ನಿರ್ಣಯಿಸಿರುವರು. ಓ ಮಹಾರಾಜ, ಲೋಕದಲ್ಲಿ ಪ್ರತ್ಯಕ್ಷ, ಅನುಮಾನ, ಉಪಮಾನ, ಆಗಮ, ಅರ್ಥಾಪತ್ತಿ, ಐತಿಹ್ಯ, ಸಂದೇಹ, ನಿರ್ಣಯ, ಆಕಾರ, ಇಂಗಿತ, ನಡತೆ, ಚೇಷ್ಟೆ, ಪ್ರತಿಜ್ಞೆ, ಹೇತು, ದೃಷ್ಟಾಂತ, ಉಪನಯ, ಉಕ್ತಿ, ನಿಗಮನಗಳೆಂಬ ಪ್ರಮಾಣಗಳು, ಇವುಗಳಿಂದ ನಿರ್ಣಯಿಸಲ್ಪಡತಕ್ಕ ವಿಷಯಗಳು, ಅವುಗಳ ಪ್ರಯೋಜನಗಳು, ಇವೆಲ್ಲ ಅನೇಕ ಕಾರ್ಯಸಿದ್ಧಿಗಳಿಗೆ ಕಾರಣಗಳೆಂದು ಹೇಳಲ್ಪಡುವವು. ಇವುಗಳಲ್ಲಿ ಪ್ರತ್ಯಕ್ಷ ಅನುಮಾನಗಳೆಂಬುವು ಉಳಿದವೆಲ್ಲಕ್ಕೂ ಕಾರಣವೆನಿಸುವವು. ಈ ಪ್ರಮಾಣಗಳನ್ನು ತಿಳಿದವನೇ ದಂಡವನ್ನು ಸಲ್ಲಿಸುವುದಕ್ಕೆ ಅರ್ಹನು. ಇದನ್ನು ತಿಳಿಯದೆ ಪ್ರಯೋಗಿಸತಕ್ಕ ದಂಡವು ರಾಜನನ್ನೇ ಕೊಂದು ಬಿಡುವುದು. ಶಾಸ್ತ್ರ ನಿರ್ಣೀತವಾದ ಬುದ್ಧಿಯಿಂದ ರಾಜನು ದೇಶ ಕಾಲಗಳನ್ನು ತಿಳಿದು ಅಪರಾಧಿಗಳನ್ನು ಮನ್ನಿಸಿದರು ಅದರಿಂದ ಅವನಿಗೇನು ಪಾಪವಿಲ್ಲ. ಪ್ರಜೆಗಳ ಆದಾಯದಲ್ಲಿ ಆರನೆಯ ಒಂದು ಭಾಗವನ್ನು ರಾಜನು ಗ್ರಹಿಸಿ ರಾಜ್ಯವನ್ನು ರಕ್ಷಿಸಬೇಕು. ಹಾಗೆ ಮಾಡದ ರಾಜನು ಪ್ರಜೆಗಳ ಪಾಪದಲ್ಲಿ ನಾಲ್ಕನೆಯ ಒಂದು ಭಾಗವನ್ನು ಹೊಂದುವನು.
ಧರ್ಮ ರೀತಿಯಿಂದ ನಡೆಯಬೇಕಾದ ರಾಜನು ಹೇಗಿರಬೇಕು ಎಂಬುದನ್ನು ತಿಳಿಸುವೆನು ಕೇಳು. ಧರ್ಮಶಾಸ್ತ್ರವನ್ನು ಅನುಸರಿಸಿ ಮನಸ್ಸನ್ನು ಅಡಗಿಸಿ ಭಯವನ್ನು ಬಿಟ್ಟು ಕಾಮ ಕ್ರೋಧಗಳಿಗೆ ಅವಕಾಶವನ್ನು ಕೊಡದೆ ಸಮದೃಷ್ಟಿಯಿಂದ ಪ್ರಜೆಗಳನ್ನು ತಂದೆಯಂತೆ ನೋಡಬೇಕು. ರಾಜನು ನ್ಯಾಯರೀತಿಯಿಂದ ಒಂದು ಕಾರ್ಯವನ್ನು ಆರಂಭಿಸಿ ದೈವವಶದಿಂದ ಅದು ಸಾಧ್ಯವಾಗದೆ ನಿಂತು ಹೋದರೂ ಅವನು ತನ್ನ ಧರ್ಮವನ್ನು ಮೀರಿ ನಡೆದಂತೆ ಆಗುವುದಿಲ್ಲ. ರಾಜನು ತನ್ನ ಬಲದಿಂದಲೂ ಬುದ್ಧಿಶಕ್ತಿಯಿಂದಲೂ ಶತ್ರುಗಳನ್ನು ಅಡಗಿಸಿಯೇ ತೀರಬೇಕು. ಪಾಪಾತ್ಮರನ್ನು ತನ್ನಲ್ಲಿ ಸೇರಿಸಿಕೊಳ್ಳದೆ ಧರ್ಮದಿಂದ ರಾಜ್ಯವನ್ನು ನಡೆಸಬೇಕು. ಶೂರರನ್ನು, ವೃದ್ಧರನ್ನು, ವಿದ್ವಾಂಸರನ್ನು ಗೌರವಿಸಬೇಕು. ಗೋಧನವುಳ್ಳವರನ್ನು, ಧನಾಢ್ಯರನ್ನು ಎಚ್ಚರದಿಂದ ರಕ್ಷಿಸಬೇಕು. ಒಳ್ಳೆ ವಿದ್ಯಾವಂತರನ್ನೇ ವ್ಯವಹಾರಗಳಲ್ಲಿಯೂ ಧರ್ಮ ನಿರ್ಣಯಗಳಲ್ಲಿಯೂ ಅಧಿಕಾರಿಗಳನ್ನಾಗಿ ಮಾಡಬೇಕು. ನ್ಯಾಯಶಾಸ್ತ್ರದಲ್ಲಿಯೂ ಧರ್ಮಶಾಸ್ತ್ರದಲ್ಲಿಯೂ ನಿಪುಣರಾಗಿ ಪ್ರಮಾಣಗಳನ್ನು ಚೆನ್ನಾಗಿ ತಿಳಿದ ವಿದ್ವಾಂಸರನ್ನೇ ತನ್ನ ಮಂತ್ರಾಲೋಚನೆ ಸಭೆಯಲ್ಲಿಯೂ ವ್ಯವಹಾರ ಸಭೆಗಳಲ್ಲಿಯೂ ಅಧಿಕಾರಿಗಳನ್ನಾಗಿ ನಿಯಮಿಸಬೇಕು. ರಾಜನು ತರ್ಕಶಾಸ್ತ್ರ ಧರ್ಮಶಾಸ್ತ್ರಗಳಲ್ಲಿ ಸುಶಿಕ್ಷಿತವಾದ ಬುದ್ಧಿಯಿಂದ ತನ್ನ ದಂಡನೀತಿಯನ್ನು ಸಲ್ಲಿಸಿದರೆ ಅವನ ನೀತಿಯೇ ತ್ರೈಲೋಕ್ಯವನ್ನು ಅವನಿಗೆ ಸಾಧಿಸಿಕೊಡುವುದು. ವೇದ ತತ್ವಗಳನ್ನು ತಿಳಿದವರನ್ನೇ ರಾಜನು ಯಾಗ ಕಾರ್ಯಗಳಲ್ಲಿ ನಿಯೋಗಿಸಬೇಕು. ವೇದ ತರ್ಕಶಾಸ್ತ್ರಗಳನ್ನು ತಿಳಿದು ಒಳ್ಳೆ ಬುದ್ಧಿ ಚತುರರಾಗಿ ತರ್ಕದಲ್ಲಿಯೂ ದಂಡನೀತಿಯಲ್ಲಿಯೂ ಪಾರಂಗತರಾದ ಪಂಡಿತರನ್ನೇ ಯಾವಾಗಲೂ ರಾಜಕಾರ್ಯಗಳಲ್ಲಿ ನಿಯಮಿಸಬೇಕು. ಎಷ್ಟೇ ಗುಣಾಢ್ಯನೆಂದು ತೋರಿದರೂ ಒಬ್ಬನಲ್ಲಿಯೇ ರಾಜನು ಪೂರ್ಣ ವಿಶ್ವಾಸವನ್ನು ಇಡಬಾರದು. ಪ್ರಜೆಗಳನ್ನು ರಕ್ಷಿಸದೆ, ಪೂಜ್ಯರನ್ನು ಪೂಜಿಸದೆ, ವಿನೀತನೂ ಅಲ್ಲದೆ ಗರ್ವಿಯಾಗಿ ಅಸೂಯಾ ಸ್ವಭಾವವುಳ್ಳ ಅರಸನು ಪಾಪಕ್ಕೆ ಭಾಗಿಯಾಗುವುದಲ್ಲದೆ ದುಷ್ಟನೆಂಬ ಅಪವಾದಕ್ಕೂ ಈಡಾಗುವನು. ಓ ಧರ್ಮರಾಜ, ದೇಶಕ್ಕೆ ಸರಿಯಾದ ರಕ್ಷಣೆಯಿಲ್ಲದೆ ಕಾಮ ಮೊದಲಾದ ದೈವಿಕ ಸಂಭವಗಳಿಂದಲೋ ಅಥವಾ ಚೋರರಿಂದಲೋ ಪ್ರಜೆಗಳು ಕಷ್ಟಕ್ಕೀಡಾದರೆ ರಾಜನೇ ಅದರ ಪಾಪಕ್ಕೆ ಭಾಗಿಯಾಗುವನು. ಆದುದರಿಂದ ಚೆನ್ನಾಗಿ ಆಲೋಚಿಸಿ ಮನುಷ್ಯನಿಂದ ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡಿ ನೀತಿ ತಪ್ಪದೆ ದೇಶವನ್ನು ಭರಿಸತಕ್ಕ ರಾಜನಿಗೆ ಪಾಪ ಪ್ರಸಕ್ತಿಯಿಲ್ಲ. ರಾಜನ ಪ್ರಯತ್ನಗಳು ದೈವಿಕವಾಗಿ ಫಲಕಾರಿಯಾಗುವುದು ಉಂಟು, ನಿಷ್ಫಲವಾಗುವುದು ಉಂಟು. ಆದರೆ ಅರಸನು ತನ್ನಿಂದಾದ ಪ್ರಯತ್ನವನ್ನು ಮಾಡಿಬಿಟ್ಟ ಪಕ್ಷದಲ್ಲಿ ಅವನು ಪಾಪಕ್ಕೆ ಭಾಗಿಯಾಗಲಾರನು. ಇದೇ ವಿಷಯದಲ್ಲಿ ಒಂದು ದೃಷ್ಟಾಂತ ಉಂಟು. ಶೂರನು ಬಹಳ ಸಾಧು ಚರಿತ್ರವುಳ್ಳವನು ಆದ ಹಯಗ್ರೀವನೆಂಬ ರಾಜನೊಬ್ಬನು ಮೊದಲು ಶತ್ರುಗಳೊಡನೆ ಯುದ್ಧಕ್ಕೆ ನಿಂತು ತಾನು ಅಸಹಾಯನಾಗಿಯೇ ಅನೇಕ ಶತ್ರುಗಳನ್ನು ಕೊಂದನು. ಕೊನೆಗೆ ಶತ್ರುಗಳಿಂದ ಯುದ್ಧದಲ್ಲಿ ಹತನಾದನು. ಹೀಗೆ ಆ ಪುರಾತನ ಮಹರ್ಷಿಯು ತನ್ನ ಕರ್ತವ್ಯವನ್ನು ನಡೆಸಿಬಿಟ್ಟುದರಿಂದ ಉತ್ತಮ ಗತಿಯನ್ನು ಹೊಂದಿದನು. ಓ ಮಹಾರಾಜ, ಆ ಹಯಗ್ರೀವನೆಂಬ ರಾಜನು ಶತ್ರು ನಿಗ್ರಹದಲ್ಲಿಯೂ ಪ್ರಜಾಪಾಲನದಲ್ಲಿಯೂ ತನ್ನಿಂದ ಸಾಧ್ಯವಾದುದನ್ನೆಲ್ಲ ನಡೆಸುವುದರಿಂದಲ್ಲವೇ ಇಲ್ಲಿ ಪ್ರಖ್ಯಾತಿ ಹೊಂದಿ ಕೊನೆಗೆ ಸ್ವರ್ಗವನ್ನು ಸೇರಿ ಸುಖಿಸುತ್ತಿರುವನು.
ಆ ಹಯಗ್ರೀವನು ತನ್ನ ಕ್ಷತ್ರಿಯ ಧರ್ಮದಲ್ಲಿ ನಿರತನಾಗಿ ಯುದ್ಧಕ್ಕೆ ಮುಂದುವರಿದು ಅಲ್ಲಿ ಅಸ್ತ್ರಶಸ್ತ್ರಗಳಿಂದ ಛೇದಿಸಲ್ಪಟ್ಟು ಕಳ್ಳರಿಂದ ಹೊಡೆಯಲ್ಪಟ್ಟು ಸ್ವಕರ್ಮದಿಂದ ಸಿದ್ಧಿಯನ್ನು ಹೊಂದಿಯೇ ಈಗ ದೇವಲೋಕದಲ್ಲಿ ಸುಖಿಸುತ್ತಿರುವನು. ಕೌರವೇಂದ್ರ, ರಾಜರಿಗೆ ಯುದ್ಧವೆಂಬುದೇ ಪವಿತ್ರವಾದ ಒಂದು ಯಜ್ಞವು. ಆ ಯಜ್ಞದಲ್ಲಿ ಧನುಸ್ಸೇ ಯೂಪವು, ನಾಣಿನ ಹಗ್ಗವೇ ಯಜ್ಞಕ್ಕೆ ಬೇಕಾದ ಹಗ್ಗವು, ಬಾಣವೇ ಸೃಕ್ಕು, ಖಡ್ಗವೇ ಸ್ರುವವು. ಈ ಸೃಕ್ಕು ಮತ್ತು ಸ್ರುವೆ ಇವೆರಡು ಹೋಮ ಮಾಡತಕ್ಕ ದರ್ವಿಯು ಅಥವಾ ಸೌಟುಗಳು. ರಕ್ತವೇ ಆಜ್ಯವು ಅಥವಾ ತುಪ್ಪವು, ರಥವೇ ಅಗ್ನಿವೇದಿಕೆ, ಕಾಮ ಮೂಲವಾದ ಕ್ರೋಧವೇ ಅಗ್ನಿ. ನಾಲ್ಕು ರಥಾಶ್ವಗಳು, ನಾಲ್ಕು ಮಂದಿ ಋತ್ವಿಜರು. ಅಂತಹ ಯುದ್ಧವೆಂಬ ಪವಿತ್ರವಾದ ಯಜ್ಞದಲ್ಲಿ ಶತ್ರುಗಳನ್ನು ಆಹುತಿ ಮಾಡಿದ ಮೇಲೆ ಕೊನೆಗೆ ಆ ಹಯಗ್ರೀವನು ತನ್ನ ಪ್ರಾಣವನ್ನು ಆಹುತಿ ಮಾಡಿ ಪಾಪ ವಿಮುಕ್ತನಾಗಿ ದೇವಲೋಕದಲ್ಲಿ ಸಂತೋಷಿಸುತ್ತಿರುವನು. ಒಳ್ಳೆ ವಿವೇಚನೆಯಿಂದಲೂ ಧರ್ಮದಿಂದಲೂ ರಾಜ್ಯವನ್ನು ರಕ್ಷಿಸಿ ಯಜ್ಞಗಳನ್ನು ನಡೆಸಿ ಸರ್ವವ್ಯಾಪಿಯಾದ ಕೀರ್ತಿಯನ್ನು ಗಳಿಸಿದ ಮೇಲೆಯೇ ಹಯಗ್ರೀವನು ಈಗ ದೇವಲೋಕದಲ್ಲಿ ಸಂತೋಷದಿಂದ ಸುಖಿಸುತ್ತಿರುವನು. ಆ ಅಶ್ವಗ್ರೀವನು ಸಮಸ್ತ ಕಾರ್ಯಗಳಲ್ಲಿಯೂ ಉತ್ಸಾಹಯುಕ್ತನಾಗಿ ಸ್ವಾಭಿಮಾನವಿಲ್ಲದೆ ಯಾಗಾದಿ ದೇವ ಕಾರ್ಯಗಳಲ್ಲಿಯೂ ಪ್ರಜೆಗಳ ಕಾರ್ಯದಲ್ಲಿಯೂ ಅಕ್ಕರೆಯುಳ್ಳವನಾಗಿ ಭೂಮಿಯನ್ನು ದಂಡನೀತಿಯನ್ನು ಸರಿಯಾಗಿ ರಕ್ಷಿಸುತ್ತಾ ಅನೇಕ ಧರ್ಮಗಳನ್ನು ನಡೆಸಿ ಈಗ ದೇವಲೋಕದಲ್ಲಿ ಸುಖದಿಂದಿರುವನು. ವಿದ್ವಾಂಸನು, ತ್ಯಾಗಿಯು, ಶ್ರದ್ಧಾಳುವು, ಕೃತಜ್ಞನೂ ಆದ ಆ ಹಯಗ್ರೀವನು ಇಲ್ಲಿ ವಿದ್ಯುಕ್ತವಾದ ಕರ್ಮಗಳನ್ನು ನಡೆಸಿ ರಾಜ್ಯವನ್ನು ಕ್ರಮದಿಂದ ಪಾಲಿಸಿ ಪೂಜ್ಯರು ಮೇಧಾವಿಗಳು ಆದ ವಿದ್ವಾಂಸರು ಹೊಂದತಕ್ಕ ಲೋಕವನ್ನು ಸೇರಿ ಈಗ ಸುಖದಿಂದಿರುವನು. ಆ ರಾಜನು ವೇದಗಳನ್ನೆಲ್ಲ ಚೆನ್ನಾಗಿ ಓದಿ ಶಾಸ್ತ್ರಗಳನ್ನು ಅಭ್ಯಸಿಸಿ ರಾಜ್ಯವನ್ನು ನ್ಯಾಯದಿಂದ ರಕ್ಷಿಸಿ ಚಾತುರ್ವರ್ಣ್ಯವನ್ನು ಆಯಾ ಧರ್ಮದಲ್ಲಿ ನೆಲೆಗೊಳಿಸಿ ಈಗ ಸ್ವರ್ಗದಲ್ಲಿ ಸುಖಿಸುತ್ತಿರುವನು. ಅವನು ಎಷ್ಟೋ ಯುದ್ಧಗಳನ್ನು ಜಯಿಸಿದನು, ಪ್ರಜೆಗಳನ್ನು ಪಾಲಿಸಿದನು, ಯಜ್ಞಗಳಲ್ಲಿ ಸೋಮವನ್ನು ಪಾನ ಮಾಡಿದನು, ಬ್ರಾಹ್ಮಣರನ್ನು ತೃಪ್ತಿಗೊಳಿಸಿದನು, ನೀತಿಯಿಂದ ದಂಡಧಾರಣವನ್ನು ಮಾಡುತ್ತಿದ್ದನು. ಕೊನೆಗೆ ಯುದ್ಧದಲ್ಲಿ ದೇಹವನ್ನು ಆಹುತಿ ಮಾಡಿ ಈಗ ದೇವಲೋಕದಲ್ಲಿ ಸುಖಿಸುತ್ತಿರುವನು. ವಿದ್ವಾಂಸರಾದ ಸತ್ಪುರುಷರು ಅವನ ಕೀರ್ತಿಯನ್ನು ಈಗಲೂ ಬಹಳವಾಗಿ ಕೊಂಡಾಡುತ್ತಿರುವರು. ಪುಣ್ಯ ಕೀರ್ತಿಯಾದ ಆ ಮಹಾತ್ಮನು ವೀರಯೋಗ್ಯವಾದ ಗತಿಯನ್ನು ಹೊಂದಿ ಈಗ ಸ್ವರ್ಗದಲ್ಲಿ ಆನಂದಿಸುತ್ತಿರುವನು. ಅದರಂತೆ ನೀನು ನಡೆಸಬೇಕು. ಇದು 24ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.